ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಶಿವಾಜಿನಗರದ ಕಡೆ ಹೋಗ್ತಾ ಇದ್ದೀನಿ, ಶಾಪಿಂಗ್ ಮಾಡೋಣ ಅಂತ. ತುಂಬ ದಿವಸ ಆಗೋಯ್ತು, ಒಂದು ವರ್ಷ ಮೇಲೆ, ಜಾಸ್ತಿ ವರ್ಷನೇ ಆಗ್ಬಿಟ್ಟಿದೆ. ನಮ್ಗೆ ಹತ್ರನೇ ಶಿವಾಜಿನಗರ, ಒಂದು ಟ್ವೆಂಟಿ ಮಿನಿಟ್ಸು. ಹತ್ರ ಇರೋದನ್ನು ಮರ್ತೋಗ್ಬಿಟ್ಟು ದೂರ ದೂರ ಎಲ್ಲ ಹೋಗ್ತೀವಿ. ಸೊ ಹೆಂಗಿದ್ರೂ ಫ್ರೀ ಇದ್ದೆ ಅಲ್ವಾ, ಹೋಗೋಣ, ಏನಾದರೂ ಶಾಪಿಂಗ್ ಮಾಡ್ಕೊಂಬರೋಣ. ಸ್ಲಿಪ್ಪರ್ಸ್ ಇಲ್ಲ ಇಲ್ಲಿ, ಅಲ್ಲಿ ಸ್ಲಿಪ್ಪರ್ಸು ತುಂಬ ಚೆನ್ನಾಗಿರುತ್ತೆ, ತುಂಬ ಬಾಳಿಕೆ ಬರುತ್ತೆ, ತುಂಬ ಚೀಪಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಶಿವಾಜಿನಗರದಲ್ಲಿ. ಸೊ ಹಂಗೆ ಹೋಗ್ತಾ ಇದ್ದೀನಿ, ಸ್ಲಿಪ್ಪರ್ಸ್ ತೊಗೊಂಬರೋಣ ಅಂತ, ಮತ್ತು ಡ್ರೆಸ್ ಪೀಸಸ್ ತೊಗೊಂಬರೋಣ ಅಂತ ನೋ ಹೋಗ್ತಾ ಇದ್ದೀನಿ. ನೋಡೋಣ ಏನೇನಿದೆಯೋ, ಏನೇನು ತೊಗೊತೀನೋ ಗೊತ್ತಿಲ್ಲ, ಬಟ್ ಹೋಗಬೇಕು ಅಂತ ಮನಸ್ಸಾಗ್ಬಿಟ್ಟಿದೆ, ಹೋಗ್ತಾ ಇರೋದು. ಬಸ್ಸಲ್ಲಿ ಹೋದರೆ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಒಳಗಡೆ ಹೋಗ್ಬಿಡ್ತೀವಿ, ಬೈಕಲ್ಲಾದರೆ ಟೆನ್ ಮಿನಿಟ್ಸ್ಗೆಲ್ಲ ರೀಚ್ ಆಗಿಬಿಡ್ತೀವಿ. ತುಂಬ ಹತ್ರ ನಮಗೆ ಶಿವಾಜಿನಗರ, ಎಮ್ ಜಿ ರೋಡು, ವಿಧಾನಸೌಧ ಎಲ್ಲ ನೋಡಿದ್ದೀರ. ವಿಧಾನಸೌಧನ ಹೋಗೋ ದಾರಿಯಲ್ಲಿ ಬಸ್ ಸ್ಟಾಪಲ್ಲಿ ಕೂತಿದ್ದೀನಿ, ಇನ್ನೂ ಬಸ್ ಬಂದಿಲ್ಲ, ಇವಾಗ ತಾನೇ ಬಂದು ಕೂತೆ. ಬಂದು ಕೂತಿದ ತಕ್ಷಣ ನಮ್ಗೆ ಬೇಜಾನ್ ಬಸ್ಸುಗಳಿರುತ್ತೆ. ಇವಾಗ ಊಟದ ಸಮಯ, ಊಟಕ್ಕೆ ಹೋಗಿರ್ತಾರೆ, ಅದಕ್ಕೇನೋ ಬಸ್ಸುಗಳಿಲ್ಲ. ಒಂದರಿಂದ ಒಂದು, ಒಂದರಿಂದ ಒಂದು ಅಂತ ಬರ್ತಾ ಇರುತ್ತೆ ಶಿವಾಜಿನಗರ. ತುಂಬ ಬಿಸಿಲು ಇದೆ, ಬಿಸಿಲುಗಾಲ ಅಲ್ವಾ. ಬಂತು ಬಸ್ ಬಂತು. ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಬಂತು, ಇಲ್ಲಿಂದ ಬಂತು, ಬಂದ್ವಿ, ಎಲ್ಲ ಬಂದ್ವಿ. ಎಲ್ಲ ಬಸ್ ಸ್ಟಾಪ್ ಶಿವಾಜಿನಗರ. ಇದು ಚರ್ಚ್, ಇದು ಅಟಲ್ ಬಿಹಾರಿ ಹಾಸ್ಪಿಟಲ್, ಸಂಶೋಧನಾ ಕೇಂದ್ರ, ವೈದ್ಯಕೀಯ. ಅದು ಅದು ಬೋರಿಂಗ್ ಹಾಸ್ಪಿಟಲ್. ಇದು ಚರ್ಚ್, ಅದು ಚರ್ಚ್. ಈ ಕಡೆ ಬೋರಿಂಗು, ಈ ಕಡೆ ಅಟಲ್ ಬಿಹಾರಿ.
ಡ್ರೈ ಫ್ರೂಟ್ಸ್ ನೋಡಿ ಹೇಗಿದೆ, ಬಿಸಿಲಿಗೆ ಬೆಂದು ಬೆಂದು ಕಪ್ಪಗಾಗ್ಬಿಟ್ಟಿದೆ. ಎಲ್ಲ ಬಟ್ಟೆಗಳು, ಡಿಸೈನ್ ಡಿಸೈನ್ ಬಟ್ಟೆಗಳು. ಸ್ಲಿಪ್ಪರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟು ಇದೊಂದು? ಪರವಾಗಿಲ್ಲ, ಟೂ ಹಂಡ್ರೆಡ್ ಅಲ್ಲ. ಎಲ್ಲ ಶೂಸು, ಬಾಲ್ಸ್, ಕೈ ಬಳೆಗಳು, ಹ್ಯಾಟ್ಸು, ಡ್ರೆಸ್ ಪೀಸಸ್ಸು, ಬ್ಯಾಗು. ಇದು ಜಸ್ಟ್ ಬಸ್ ಸ್ಟಾಪ್ ಹತ್ರ ಫುಟ್ಪಾತಲ್ಲಿ ಬರೋದಷ್ಟೇ. ಒಳಗಡೆ ಹೋದ್ರೆ ಇನ್ನೂ ಚೆನ್ನ ಚೆನ್ನಾಗಿರೋ ಸಿಗುತ್ತೆ. ಈ ಕಡೆ ಹೋದ್ರೆ ಇನ್ ಈ ಕಡೆ ಹೋದ್ರೆ ಶಿವಾಜಿನಗರ್, ಈ ಕಡೆ ಹೋದ್ರೆ ಕಮರ್ಷಿಯಲ್ ಸ್ಟ್ರೀಟ್. ಇದು ಚರ್ಚ್ ಒಳಗಡೆ ಹೋಗೋದು. ಇನ್ನ ರಿಂಗ್ ಹಾಕಬಿಟ್ಟವ್ರೆ. ನನ್ನ ದಾರಿ ಈ ಕಡೆ ಸ್ಟ್ರೈಟ್, ಈ ಕಡೆನೂ ಹೋಗ್ಬೋದು. ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದ್ರೆ ಸ್ಲಿಪ್ಪರ್ಸ್ ಅಂಗಡಿ ಎಲ್ಲ ಸಿಗುತ್ತೆ. ಇದು ರಜಲ್ ಮಾರ್ಕೆಟ್ ಆ ಕಡೆ ಬರುತ್ತೆ.
ಕೆಳಗಡೆ ಹೋಗಿ ಬಿಲ್ಡಿಂಗ್ ಇದೆ ನೋಡಿ, ರೆಡ್ ಬಿಲ್ಡಿಂಗ್.
ಇಲ್ಲಿ ರೋಡಲ್ಲಿ ತುಂಬ ಬಟ್ಟೆಗಳಿಟ್ಟಿರ್ತಾರೆ, ತುಂಬ ಚೀಪಾಗಿ ಸಿಗುತ್ತೆ. ಫುಟ್ಪಾತ್ ಅಂತಾರೆ ನೋಡಿ, ಅದು ನಾವು ಹೋಗ್ತಾ ಮೇನ್ ರೋಡಲ್ಲೇ ಸಿಗುತ್ತೆ. ದುಪಟಾಸ್ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಇಲ್ಲಿ ಅಂಗಡಿಗಳಲ್ಲಾದರೆ ಅದೇ ದುಪ್ಪಟ ರೇಟ್ ಜಾಸ್ತಿ ಇರುತ್ತೆ. ಸೇಮ್ ಕ್ವಾಲಿಟಿ ಎಲ್ಲ ಕ್ವಾ ಎಲ್ಲ ಹಂಗೆ ಇರುತ್ತೆ, ಅಮೌಂಟ್ ಮಾತ್ರ ಜಾಸ್ತಿ ಇರುತ್ತೆ. ಬ್ಯಾಗ್ ಅಂಗಡಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಮಕ್ಕಳು ಬ್ಯಾಗುಗಳು, ಮಕ್ಕಳ ಡ್ರೆಸ್ಸುಗಳು ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಡ್ರೆಸ್ ಪೀಸುಗಳು ಚೆನ್ನಾಗಿತ್ತು. ಜೆಂಟ್ಸ್ ಬಟ್ಟೆನೂ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೆ ಚುಮ್ಕಿಗಳ ಬಟ್ಟೆಗಳು ಆ ಥರದ್ದು ಜಾಸ್ತಿ ಸಿಗುತ್ತೆ. ಏಕೆಂದರೆ ಇಲ್ಲಿ ಮುಸ್ಲಿಮ್ಸ್ ಏರಿಯಾ ಅಲ್ವಾ ಇದು, ಶಿವಾಜಿನಗರ ಅಂದರೆ ಮುಸ್ಲಿಮ್ಸ್ ಬಟ್ಟೆಗಳು ತುಂಬ ಸಿಗುತ್ತೆ. ಸ್ಲಿಪ್ಪರ್ಸು ಹಂಗೆ ತುಂಬ. ಈ ಕಡೆ ಹೋದರೆ ಕಮರ್ಷಿಯಲ್ ಸ್ಟ್ರೀಟು, ಈ ಕಡೆ ಬಂದರೆ ಶಿವಾಜಿನಗರ ನೋಡಿ. ಇದೆಲ್ಲ ಈ ಕಡೆ ಲೆಫ್ಟಿಗೆ ಬಂದರೆ ಶಿವಾಜಿನಗರ, ಇದು ರೈಟಿಗೆ ಹೋದರೆ ಕಮರ್ಷಿಯಲ್ ಸ್ಟ್ರೀಟು. ಈ ಕಡೆ ಹೋಗ್ತಾ ಇದ್ದೀನಿ, ಸ್ಲಿಪ್ಪರ್ಸ್ ಬೇಕಿತ್ತು. ಈ ಕಡೆ ಹೋಗಿ ಫಸ್ಟ್ ರೈಟಲ್ಲಿ ತಿರ್ಕೊಂಡ್ರೆ ಸ್ಲಿಪ್ಪರ್ಸ್ ಅಂಗಡಿ ಬಿಳೇ ಸಿಗುತ್ತೆ. ತುಂಬ ಅಂಗಡಿಗಳಿದೆ, ತುಂಬ ಚೆನ್ನಾಗಿರುತ್ತೆ, ಕಾಸ್ಟು ಕಮ್ಮಿ, ತುಂಬ ವರ್ಷ ಬಾಳಿಕೆ ಬರುತ್ತೆ. ನಾನು ಒಂದು ಜೊತೆ ತೊಗೊಂಡ್ರೆ ಅದು ಹತ್ತು ವರ್ಷ ಬಾಳಿಕೆ ಬರುತ್ತೆ. ಬೇರೆ ಎಲ್ಲಿ ತೊಗೊಂಡ್ರು ಒಂದು ವರ್ಷನೂ ನನಗೆ ಬಾಳಿಕೆ ಬರೋದಿಲ್ಲ. ಅದೇನು ಗಮ್ ಹಾಕಿರ್ತಾರೋ ಏನೋ ಗೊತ್ತಿಲ್ಲ, ನನಗಂತೂ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನಾನು ಸ್ಲಿಪ್ಪರ್ಗೋಸ್ಕರನೇ ಶಿವಾಜಿನಗರಕ್ಕೆ ಹೋಗ್ತೀನಿ. ಬಟ್ಟೆಗಳಿಗೆಲ್ಲ ಮಾರ್ಕೆಟು ಆ ಕಡೆ ಹೋಗ್ತೀನಿ. ನೋಡಿ, ಇದೆ ಇದು ಸ್ಲಿಪ್ಪರ್ಸ್ ಇರೋ ರೋಡು. ಇಲ್ಲೆಲ್ಲ ಸ್ಲಿಪ್ಪರ್ಸ್ ತುಂಬ ಚೆನ್ನಾಗಿರುತ್ತೆ. ಸ್ಲಿಪ್ಪರ್ಸು ಯಾವ ಯಾವ ಥರ ಸ್ಲಿಪ್ಪರ್ಸ್ ಬೇಕೋ ಎಲ್ಲ ಸಿಗುತ್ತೆ. ಹಂಡ್ರೆಡ್ ಆ್ಯಂಡ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಇಲ್ಲಿರೋದು ಆ ಟೈಪಲ್ಲೇ ಸಿಗುತ್ತೆ. ಇಲ್ಲ, ತುಂಬ ಚೆನ್ನಾಗಿದೆ. ಇವೆಲ್ಲ ಪ್ಲೈನೇ ಇದೆ, ತ್ರೀ ಹಂಡ್ರೆಡ್ ರುಪೀಸ್. ಈ ಥರ ಸ್ಲಿಪ್ಪರ್ಸ್ ಅಲ್ಲಿ ಬಾಯ್ಸ್ಗೆ ಸಿಗುತ್ತಾ? ಹಾಂ, ಇವೆಲ್ಲ ಎಷ್ಟು?
कितना इसका प्राइस? कितना? Three fifty.
Three fifty.
To और थ्री, दो पचास, तीन पचास, टू फिफ्टी
ಬೇರೆ ಇದೆಯಾ?
हाँ ಇದು
ಅಲ್ಲ, ಈ ಈ ಥರ ನೋಡ್ತೀನಿ. ಇನ್ನೂ ಕಮ್ಮಿಯಲ್ಲಿ ಸಿಗಲ್ವಾ? ಟೂ ಫಿಫ್ಟಿಗಿಂತ ಒನ್ ಫಿಫ್ಟಿ ಒನ್ ಸಿಗೋದಿಲ್ವಾ?
नो नहीं है, का नहीं है। सौ रुपया उधर है।
ಎಲ್ಲಿ?
ये देखिए।